Maharani Cluster University PG Department of Biotechnology. ನಾವಿಲ್ಲಿ ನಮ್ಮ ಡಿಪಾರ್ಟ್ಮೆಂಟನ್ನು ರೆಪ್ರೆಸೆಂಟ್ ಮಾಡ್ತಾ ಇದ್ದೀವಿ ಈ ಒಂದು ರ್ಯಾಲಿಯಲ್ಲಿ. ಇವನ್ ನಡೀತಾ ಇರೋ ಆಪರೇಷನ್ ಸಿಂಧೂರ್ ಏನಿದೆ, ಇದಕ್ಕೆ ನಮ್ಮ ಇಂಡಿಯನ್ಸ್ ಎಲ್ರದ್ದು ಸಪೋರ್ಟ್ ಬೇಕು. ಯಾವುದೇ ರಿಲಿಜನ್ ಅಂತ ಅಲ್ಲ, ಹಿಂದೂ, ಮುಸ್ಲಿಂ, ಬೌದ್ಧ, ಜೈನ್ ಆಗಿ ಸಪೋರ್ಟ್ ಮಾಡೋದಲ್ಲ. ನಾವು ಹಿಂದೂಗಳ, ನಾವು ಈ ಇಂಡಿಯನ್ಸ್ ಆಗಿ ನಮ್ಮ INDIA ಗೆ ಸಪೋರ್ಟ್ ಮಾಡಬೇಕು. ಆ್ಯಂಡ್ ಈ ಏನು ಆಪರೇಷನ್ ಸಿಂಧೂರ್ ಅಂತ ನಡೀತಾ ಇದೆ, ಇದು ಒಂದು ನಮ್ಮ ದೇಶದ ಬದಲಾವಣೆಗೆ ಮತ್ತು ಈ ಟೆರರಿಸಮ್ನ ಏನು ಎಂಡ್ಗೆ ಇದು ಒಂದು ನಾಂದಿ ಆಗಿದೆ.
Cluster University PG Department of ಬಯೋಟೆಕ್ನಾಲಜಿಯಿಂದ ಇಲ್ಲಿ ಮೇಯ್ನ್ ಈ ಆಪರೇಷನ್ ಸಿಂಧೂರ್ ಅದು ನಡೀತಿರೋದು ವುಮೆನ್ ಸಿಂಧೂರ ಅವರು ಅಳಿಸಿರೋದ್ರಿಂದ ನಾವು ಆ್ಯಕ್ಷನ್ ತಗೊಂತಿದೀವಿ. ಸ್ಟಾರ್ಟ್ ಮಾಡಿದ್ದು ನಾವಲ್ಲ, ಬಟ್ ಸ್ಟಾರ್ಟ್ ಮಾಡಿದ್ದು ಅವರು. ಅದಕ್ಕೆ ಆ್ಯಕ್ಷನ್ನು ಬ್ಯಾಕ್ it ನಾವು ಕೊಡ್ತಾ ಇದೀವಿ.
ಇದೇನು WAR ಇದೆ ಅದು ಹೆಣ್ಮಕ್ಳಿಗೋಸ್ಕರ. ಹೆಣ್ಮಕ್ಳು ಸಿಂಧೂರನ ಅಳಿಸಿದ್ರು. ನಮ್ಮ ಏನು ಅವರು ವೆಕೇಶನ್ಗೆ ಅಂತ ಒಂದೆರಡು ದಿನ ಟ್ರಿಪ್ಪಿಗೆ ಹೋದಾಗ ಅವರ ಸಿಂಧೂರನ ಅಳ್ಸಿ ಕಳಿಸಿದ್ರು PAKISTAN ಅವರು, ಟೆರರಿಸ್ಟು. ಮೇಯ್ನಾಗಿ ಅವರು ಟೆರರಿಸ್ಟ್. ನಾವು ಹೆಣ್ಮಕ್ಳೇ ಬಂದ್ಬಿಟ್ಟು ಇಲ್ಲಿ ರ್ಯಾಲಿ ಮಾಡ್ತಿದ್ದೀವಿ. ನಮ್ಮ ದೇಶಕ್ಕೋಸ್ಕರ ಯುದ್ಧ ಮಾಡಿದ್ದ ಯೋಧರಿಗೋಸ್ಕರ ಒಂದು ರ್ಯಾಲಿ ನಡೆಸಿದ್ವು. ಎಲ್ರಿಗೂ ನ್ಯಾಯ ಸಿಗಬೇಕು ಅನ್ನೋದು ನಮ್ಮ ತಂಡದ ಅಭಿಪ್ರಾಯ.
ನಮ್ಮ ಸೈನಿಕರು ನಮ್ಮ ಹೆಮ್ಮೆ, ನಮ್ಮ ಸೈನಿಕರು ನಮ್ಮ ಹೆಮ್ಮೆ. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ!